ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಹದಿನೇಳನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ಆ ಅಶೋಕವನದಲ್ಲಿ ಶೋಕವೇ ಮಡುಗಟ್ಟಿ ನಿಂತಿರುವಂತಹ ಸೀತಾದೇವಿಯನ್ನು ನೋಡಿ ಆಕೆಗೂ ರಾಮನಿಗೂ ಇರುವ ಸಾಮ್ಯತೆಯನ್ನು, ರಾಮನಲ್ಲಿ ಸದಾ ತಲ್ಲೀನವಾಗಿರುವ ಆಕೆಯ ಮನಸ್ಸನ್ನು, ಆಕೆಯಲ್ಲಿಯೇ ಸಂಪೂರ್ಣವಾಗಿ ತಲ್ಲೀನವಾಗಿರುವ ಶ್ರೀರಾಮನ ಮನಸ್ಸನ್ನು ನೋಡಿ ಆಶ್ಚರ್ಯಗೊಂಡು ನೋಡುತ್ತಿರುವನು. ತತಃ ಕುಮುದ ಷಂಡಾಭೋ ನಿರ್ಮಲೋ ನಿರ್ಮಲಂ ಸ್ವಯಂ ಪ್ರಜಗಾಮನಭಶ್ಚಂದ್ರೋ ಹಂಸೋ ನೀಲಮಿವೋದಕಂ. ಆಗ ನಿರ್ಮಲ ವರ್ಣದ ಸರೋವರವನ್ನು ಹಂಸವು ಪ್ರವೇಶಿಸುವಂತೆ ಕನ್ನೈದಿಲೆಗಳ ಕಾಂತಿಯಂತೆ ಕಾಂತಿಯುಕ್ತನಾದ ನಿರ್ಮಲನಾದ ಚಂದ್ರನು ನಿರ್ಮಲವೂ ನೀಲವೂ ಆದ ಪಶ್ಚಿಮಾಕಾಶದಲ್ಲಿ ಪ್ರವೇಶಿಸಿದನು. ಸಾಚಿವ್ಯಮಿವ ಕುರ್ವನ್ ಸ ಪ್ರಭಯಾ ನಿರ್ಮಲ ಪ್ರಭಃ ಚಂದ್ರಮಾರಶ್ಮಿಭಿಃ ಶೀತೈಃ ಶಿಶೀವೇ ಪವನಾತ್ಮಜಂ. ನಿರ್ಮಲವಾದ ಪ್ರಭೆಯಿಂದ ಕೂಡಿದ್ದ ಚಂದ್ರನು ತನ್ನ ಪ್ರಭೆಯಿಂದ ಸಹಾಯವೆಸಗುತ್ತಿರುವನೋ ಎಂಬಂತೆ ಶೀತಲವಾದ ಕಿರಣಗಳಿಂದ ಹನುಮಂತನನ್ನು ಸೇವಿಸುತ್ತಿದ್ದನು. ಸದದರ್ಶ ತತಃ ಸೀತಾಂ ಪೂರ್ಣಚಂದ್ರ ನಿಭಾನನಾಂ ಶೋಕಾಭಾರೈರಿವ ನ್ಯಸ್ತಾಂ ಭಾರೈರ್ನಾವಮಿವಾಂಭಸಿ. ಹೆಚ್ಚು ಭಾರದಿಂದ ನೀರಿನಲ್ಲಿ ಮುಳುಗಿ ಹೋಗುತ್ತಿರುವ ನಾವೆಯಂತೆ ಶೋಕ ಭಾರದಿಂದ ಕುಗ್ಗಿ ಹೋಗಿದ್ದ ಚಂದ್ರಮುಖಿಯಾದ ಸೀತಾದೇವಿಯನ್ನು ಹನುಮಂತನು ನೋಡಿದನು. ವಿದಿದೃಕ್ ದಿದೃಕ್ಷಮಾಣೋ ವೈದೇಹೀಂ ಹನುಮಾನ್ ಪವನಾತ್ಮಜಃ ಸದದರ್ಶಾವಿದೂರಸ್ಥ ರಾಕ್ಷಸೇರ್ಘೋರದರ್ಶನಾಃ. ವೈದೇಹಿಯನ್ನು ನೋಡಲು ಬಯಸಿದ್ದ ವಾಯುಪುತ್ರನಾದ ಹನುಮಂತನು ಅವಳ ಸಮೀಪದಲ್ಲಿಯೇ ಇದ್ದ ಭಯಂಕರವಾಗಿ ಕಾಣುತ್ತಿದ್ದ ರಾಕ್ಷಸಿಯರನ್ನು ನೋಡಿದನು. ಏಕಾಕ್ಷೀಮೇಕಕರ್ಣಾಂಚ ಕರ್ಣಪ್ರಾವರಣಂ ತಥಾ ಆಕ ಅಕರ್ಣಾಂ ಶಂಕುಕರ್ಣಾಂಚ ಮಸ್ತಕೋಚ್ಛ್ವಾಸನಾಸಿಕಾಂ ನಾಸಿಕಾಂ ಅತಿಕಾಯೋತ್ತಮಾಂಗೀಂಚ ತನು ದೀರ್ಘಶಿರೋಧರಾಂ ಧ್ವಸ್ತಕೇಶೀಂ ತಥಾ ಕೇಶೀಂ ಕೇಶಕಂಬಲಧಾರಿಣೀಂ ಲಂಬಕರ್ಣಲಲಾಟಂಚ ಲಂಬೋದರಪಯೋಧರಾಂ ಲಂಬೋಷ್ಟೀಂ ಚುಬುಕೋಷ್ಟೀಂ ಚ ಲಂಬಾಸ್ಯಾಂ ಲಂಬಜಾನುಕಾಂ ಹ್ರಸ್ವಾಂ ದೀರ್ಘಾಂ ತಥಾ ಕುಬ್ಜಾಂ ವಿಕಟಾಂ ವಾಮನಾಂ ತಥಾ ಕರಾಲಾಂ ಶಭುಗ್ನವಕ್ತಾಂ ಚ ಪಿಂಗಾಕ್ಷೀಂ ವಿಕೃತಾನನಾಂ. ಅಂದರೆ ಹನುಮಂತನು ಆಕೆಯ ಸೀತೆಯ ಸುತ್ತಲೂ ಇದ್ದ ರಾಕ್ಷಸಿಯರ ವ- ವಿವರಗಳನ್ನು ವರ್ಣಿಸುತ್ತಿರುವುದು. ವಿಕೃತಾ ಪಿಂಗಲಾ ಕಾಲೀ ಕ್ರೋಧನಾ ಕಲಹ ಪ್ರಿಯಾ ಕಾಲಾಯ ಸಮಸ ಸಮಹಾಶೂಲಕೂಟಮುದ್ಗರಧಾರಿಣಿ ವರಾಹ ಮೃಗಶಾರ್ದೂಲ ಮಹಿಷಾಜಿ ಮಹಿಷಾಜ ಶಿವಾಮುಖೀ ಗಜೋಷ್ಟ್ರಹಯ ಶಾಪಹಯ ಪಾದಿಸ್ಪಾದೀಶ್ಚ ನಿಖಾತ ಶಿರಸೋಪರಾಃ ಏಕಹಸ್ತೈಕಪಾದಾಶ್ಚ ಖರಕಣ್ ಕರಕರ್ಣ್ಯಶ್ವಕರ್ಣಿಕಾಃ ಗೋಕರ್ಣೀರ್ಹಸ್ತಿಕರ್ಣೀಶ್ಚ ಹರಿಕರ್ಣೀಸ್ತಥಾ ಪರಾಃ ಅನಾಸಾ ಅತಿನಾಸಾಶ್ಚ ತಿರ್ಯಗ್ನೌಸಾ ವಿನಾಸಿಕಾಃ ಗಜಸನ್ನಿಭನಾಸಾಶ್ಚ ಲಲಾಟೋಚ್ಛಾಸನಾಸಿಕಾಃ ಹಸ್ತಿಪಾದಾ ಮಹಾಪಾದಾ ಗೋಪಾದಾಃ ಪಾದಚೂಲಿಕಾಃ ಅತಿಮಾತ್ರಶಿರೋಗ್ರೀವಾ ಅತಿಮಾತ್ರಕುಚೋದರೀಃ ಅತಿಮಾತ್ರಸ್ಯ ನೇತ್ರಾಶ್ಚ ದೀರ್ಘಜಿಹ್ವಾನಖಾಸ್ತಥಾ ಅಜಾಮುಖಿ ಅಜಾಮುಖೀರ್ಹಸ್ತಿಮುಖೀರ್ಗೋಮುಖೀ ಸೂಕರೀಮುಖೀಃ ಹರ್ಯೋಷ್ಟ್ರಖರವಕ್ತ್ರಾಶ್ಚ ರಾಕ್ಷಸೀರ್ಘೋರದರ್ಶನಾಃ ಶೂಲಮುದ್ಗರಹಸ್ತಾಶ್ಚ ಕ್ರೋಧನಾ ಕಲಹಪ್ರಿಯಾಃ ಕರಾಲಾ ಧೂಮ್ರಕೇಶೀಶ್ಚ ರಾಕ್ಷಸೀರ್ವಿಕೃತಾನನಾಃ ಪಿಬಂತೀ ಸತತಾಂ ಪಾನಂ ಸದಾ ಮಾಂಸಸುರಾಪ್ರಿಯಾಃ ಮಾಂಸಶೋಣಿತದಿಗ್ಧಾಂಗೀರ್ಮಾಂಸಶೋಣಿತಭೋಜನಾಃ ಪಾದದರ್ಶಕಪಿಶ್ರೇಷ್ಠೋ ರೋಮಹರ್ಷಣದರ್ಶನಾಃ. ಆ ರಾಕ್ಷಸಿಯರ ದೇಹ ರಚನೆಯೇ ಬಹಳ ವಿಚಿತ್ರವಾಗಿತ್ತು. ಅವರಲ್ಲಿ ಕೆಲವು ರಾಕ್ಷಸಿಯರಿಗೆ ಒಂದೇ ಕಣ್ಣು, ಒಂದೇ ಕಿವಿಗಳಿದ್ದವು. ಕೆಲವರಿಗೆ ತಲೆಗಳನ್ನೇ ಮುಚ್ಚಿಕೊಂಡಿರುವಂತಹ ವಿಶಾಲವಾದ ಕಿವಿಗಳಿದ್ದವು. ಕೆಲವರಿಗೆ ಮೂಗುಗಳು ಮೇಲ್ಮುಖವಾಗಿದ್ದವು. ಕೆಲವು ರಾಕ್ಷಸಿಯರಿಗೆ ಅತಿ ದಪ್ಪವಾದ ತಲೆಗಳಿದ್ದವು. ಕೆಲವರಿಗೆ ತೆಳ್ಳಗಾಗಿಯೂ ಮತ್ತು ಉದ್ದವಾಗಿಯೂ ಕುತ್ತಿಗೆಗಳಿದ್ದವು. ಕೆಲವರಿಗೆ ತಲೆಗಳಲ್ಲಿ ಸ್ವಲ್ಪ ಕೂದಲುಗಳಿದ್ದು, ಕೆಲವರಿಗೆ ಕೂದಲೇ ಇರಲಿಲ್ಲ. ಕೆಲವರಿಗೆ ಉಣ್ಣೆಯಂತೆ ಕೂದಲಿದ್ದವು. ಕೆಲವರಿಗೆ ಜೋಲಾಡುತ್ತಿರುವ ಕಿವಿಗಳು ಮತ್ತು ಹಣೆಗಳಿದ್ದವು. ಕೆಲವರಿಗೆ ಜೋತು ಬಿದ್ದಿರುವ ಹೊಟ್ಟೆಗಳು, ಸ್ತನಗಳು ಇದ್ದವು. ಕೆಲವರ ತುಟಿಗಳು ಜೋತು ಬಿದ್ದಿದ್ದವು. ಕೆಲವರಿಗೆ ಗಲ್ಲದಲ್ಲಿ ಸೇರಿಹೋದ ತುಟಿಗಳಿದ್ದವು.
ಕೆಲವರ ಮುಖಗಳು ಜೋತು ಬಿದ್ದಿದ್ದವು. ಕೆಲವರಿಗೆ ದೀರ್ಘವಾದ ಮಂಡಿಗಳಿದ್ದವು. ಕೆಲವರಿಗೆ ಸೊಂಟದ ಮೇಲುಭಾಗವು ಗಿಡ್ಡಾಗಿಯೂ ಕೆಳಭಾಗವು ಉದ್ದವಾಗಿಯೂ ಇತ್ತು. ಅಲ್ಲಿ ಕೆಲವು ಗೂನುಬೆನ್ನಿನ ರಾಕ್ಷಸಿಯರೂ ಇದ್ದರು. ಸ್ಥೂಲವಾದ ಮೊಣಕಾಲುಗಳುಳ್ಳವರಿದ್ದರು. ಕುಳ್ಳಿಯರಿದ್ದರು. ಉಬ್ಬಿದ ಹಲ್ಲುಗಳುಳ್ಳವರಿದ್ದರು. ತಗ್ಗಾದ ಮುಖಗಳುಳ್ಳವರಿದ್ದರು. ಕಂದು ಹಳದಿ ಬಣ್ಣದ ಕಣ್ಣುಗಳುಳ್ಳವರಿದ್ದರು. ಕೆಲವರ ಮುಖಗಳು ವಿಕಾರವಾಗಿದ್ದವು, ಆಕಾರವು ವಿಕಾರವಾಗಿದ್ದಿತು. ಅಲ್ಲಿ ಪಿಂಗಲವರ್ಣದ ಕೃಷ್ಣವರ್ಣದ ರಾಕ್ಷಸಿಯರಿದ್ದರು. ಕೋಪಿಷ್ಠೆಯರಾದ ರಾಕ್ಷಸಿಯರಿದ್ದರು. ಜಗಳ ಗಂಟಿಯರಿದ್ದರು. ಅವರಲ್ಲಿ ಕೆಲವರು ಕಾಲದಂಡಗಳನ್ನು, ಕೆಲವರು ಕಬ್ಬಿಣದ ಆಯುಧಗಳನ್ನು, ಕೆಲವರು ಶೂಲಾಯುಧಗಳನ್ನು, ಕೆಲವರು ಪಾಶ ಮುದ್ಗರಗಳನ್ನು ಹಿಡಿದಿದ್ದರು. ಅವರಲ್ಲಿ ಕೆಲವರಿಗೆ ಹಂದಿ, ಸಿಂಹ, ಎಮ್ಮೆ, ಆಡು, ಗುಳ್ಳೆ ನರಿ ಇವೇ ಮುಂತಾದ ಪ್ರಾಣಿಗಳ ಮುಖಗಳಿದ್ದವು. ಅಂದರೆ ಆ ಪ್ರಾಣಿಗಳನ್ನು ಹೋಲುವಂತಹ ಮುಖಗಳಿದ್ದವು ಎಂದು. ಆನೆ, ಒಂಟೆ, ಕುದುರೆಗಳ ಕಾಲುಗಳಂತಹ ಕಾಲುಗಳನ್ನು ಕೆಲವರು ಹೊಂದಿದ್ದರು. ರಾಕ್ಷಸಿಯರ ಕಿವಿಗಳು ಕತ್ತೆ, ಕುದುರೆ, ಹಸು, ಆನೆ, ಕಪಿ ಇವುಗಳ ಕವಿಕ ಕಿವಿಗಳಂತಿದ್ದವು. ಕೆಲವು ರಾಕ್ಷಸಿಯರಿಗೆ ನೀಳವಾದ ಮೂಗುಗಳಿದ್ದವು. ಕೆಲವರಿಗೆ ಅಡ್ಡವಾದ ಮೂಗುಗಳಿದ್ದವು. ಕೆಲವರಿಗೆ ಮೂಗೇ ಇರಲಿಲ್ಲ. ಕೆಲವರಿಗೆ ಆನೆಯ ಮೂಗು, ಕೆಲವರಿಗೆ ಹಣೆಯಲ್ಲಿ ಮೂಗಿದ್ದಿತು. ಕೆಲವು ರಾಕ್ಷಸಿಯರಿಗೆ ಆನೆಯಂತೆ ಕಾಲುಗಳಿದ್ದವು. ಕೆಲವರಿಗೆ ದೊಡ್ಡದಾದ ಹೆಜ್ಜೆಗಳಿದ್ದವು. ಕೆಲವರಿಗೆ ಹಸುವಿನಂತೆ ಪಾದಗಳಿದ್ದವು. ಕೆಲವರಿಗೆ ಕಾಲಿನಲ್ಲಿ ಶಿಖಾರೂಪವಾದ ಕೂದಲುಗಳಿದ್ದವು. ಕೆಲವರಿಗೆ ಅಳತೆಗೆ ಮೀರಿದ ತಲೆ ಕುತ್ತಿಗೆಗಳಿದ್ದವು. ಕೆಲವರಿಗೆ ಮಿತಿಮೀರಿದ ಸ್ತನಗಳು, ಹೊಟ್ಟೆಗಳು, ಮುಖ ನಾಸಿಕಗಳಿದ್ದವು. ಕೆಲವರಿಗೆ ಉದ್ದವಾದ ನಾಲಿಗೆಗಳಿದ್ದವು, ನೀಳವಾದ ಮುಖಗಳಿದ್ದವು. ಕೆಲವರು ಆಡು, ಆನೆ, ಹಸು, ಹಂದಿ, ಕುದುರೆ, ಒಂಟೆ, ಕತ್ತೆ ಇವೇ ಮುಂತಾದ ಪ್ರಾಣಿಗಳ ಪ್ರಾಣಿಗಳನ್ನು ಹೋಲುವಂತಹ ಮುಖಗಳನ್ನು ಹೊಂದಿದ್ದರು. ಕೆಲವರು ಶೂಲ ಮುದ್ಗರಗಳನ್ನು ಹಿಡಿದಿದ್ದರು. ಕೆಲವರು ಮಹಾ ಕೋಪಿಷ್ಠೆಯರಾಗಿದ್ದರು, ಜಗಳಗಂಟಿಗಳಾಗಿದ್ದರು. ಕೆಲವರು ಕರಾಳವಾದ ಮತ್ತು ಧೂಮ್ರವರ್ಣದ ಕೇಶವುಳ್ಳವರಾಗಿದ್ದರು. ಅವರೆಲ್ಲರೂ ಸದಾ ಮಧುಪಾನವನ್ನು ಮಾಡುತ್ತಿದ್ದರು. ಅವರಿಗೆ ಮಾಂಸವನ್ನು ತಿನ್ನುವುದರಲ್ಲಿ, ಸುರಾಪಾನದಲ್ಲಿ ವಿಶೇಷವಾದ ಆಸಕ್ತಿ ಇದ್ದಿತು. ಈ ಕಾರಣದಿಂದ ಅವರ ಶರೀರಗಳು ರಕ್ತ ಮಾಂಸಗಳಿಂದ ನೆನೆದು ಹೋಗಿದ್ದವು. ಅವರು ವಿಕಾರವಾದ ಮುಖಗಳನ್ನು ಹೊಂದಿ ಭಯಂಕರವಾಗಿ ಕಾಣುತ್ತಿದ್ದರು. ನೋಡುವವರಿಗೆ ರೋಮಾಂಚನವನ್ನುಂಟು ಮಾಡುತ್ತಿದ್ದರು. ಅಂತಹ ಅನೇಕ ರಾಕ್ಷಸಿಯರು ಶಿಂಶುಪಾ ವೃಕ್ಷವನ್ನು ಸುತ್ತುವರಿದು ಕುಳಿತಿರುವುದನ್ನು ಕಪಿಶ್ರೇಷ್ಠನಾದ ಹನುಮಂತನು ನೋಡಿದನು. ಇಲ್ಲಿ ಹೇಳಿದ ಮಾತ್ರಕ್ಕೆ ರಾಕ್ಷಸಿಯರು ಎಂದಾಕ್ಷಣ ಅವರೆಲ್ಲರೂ ಹೀಗೆ ವಿಕಾರ ಮುಖವನ್ನೇ ಹೊಂದಿರುತ್ತಾರೆಂದು ಚಿತ್ರಿಸಿಕೊಳ್ಳುವುದು ಬೇಡ. ಸಾಮಾನ್ಯವಾಗಿ ರಾಜನಾ ರಾಜನೇ ಆಗಲಿ, ಅತ್ಯಂತ ಶ್ರೀಮಂತ ವ್ಯಕ್ತಿಗಳೇ ಆಗಲಿ, ತಮ್ಮ ಸೇವೆಯಲ್ಲಿ ಸೇವಕಿಯರಾಗಿ ದಾಸ್ಯವನ್ನು ಮಾಡುವವರನ್ನು ಸ್ವೀಕರಿಸುವಾಗ ವಿಶೇಷವಾಗಿ ವಿಕಾರವಾದಂತಹ, ಅಂದರೆ ಹಲವು ದೈಹಿಕ ವಿಕಾರಗಳಿರುವವರನ್ನೇ ಸ್ವೀಕರಿಸುತ್ತಿದ್ದರು. ಕಾರಣವೆಂದರೆ ಬಹುತೇಕ ಸಮಯದಲ್ಲಿ ಅಂತಹ ವ್ಯಕ್ತಿಗಳು ಮಾನಸಿಕವಾಗಿ ಜರ್ಜರಿತವಾಗಿದ್ದು ಸಮಾಜದಿಂದ ತಿರಸ್ಕರಿಸಲ್ಪಟ್ಟವರಾಗಿ ಯಾರಾದರೂ ತಮಗೆ ಸ್ವಲ್ಪ ಆಸರೆಯನ್ನಾಗಲಿ ಸ್ವಲ್ಪ ಅಂದರೆ ಅವರಿಗೆ ಒಂದು ನೆರಳನ್ನಾಗಲಿ ಕೊಟ್ಟರೆ ಸಾಕು, ಅವರಿಗಾಗಿ ಏನು ಮಾಡಲಿಕ್ಕೂ ಕೂಡ ಹೇಸದಂತ ಹೇಸದವರಾಗಿರುತ್ತಾರೆ. ಯಾವ ಕಾರ್ಯವನ್ನು ಬೇಕಾದರೂ ಮಾಡಲು ಸಿದ್ಧವಾಗಿರುತ್ತಾರೆ. ಬಹುತೇಕ ಸಂದರ್ಭಗಳಲ್ಲಿ ಅಂತಹ ವ್ಯಕ್ತಿಗಳನ್ನೇ ಆರಿಸಿಕೊಂಡು ಅಂತಹವರಿಗೆ ಯಥೇಚ್ಛವಾಗಿ ಭೋಜನ, ಮದ್ಯಪಾನ, ಸಾಧ್ಯವಾದರೆ ವಿಶೇಷವಾದಂತಹ, ಅಂದರೆ ಈಗ ನಾವು ಡ್ರಗ್ಸ್ ಅಂತ ಏನ್ ಕರಿತೀವಿ, ಆ ರೀತಿನಲ್ಲಿ ಆ ರೀತಿಯಾಗಿ ಅವರಿಗೆ ಮಾದಕ ವಸ್ತುಗಳು, ಅಮಲು ತರುವಂತಹ ಪದಾರ್ಥಗಳನ್ನು ತಿನ್ನಿಸಿ ಅವರಿಂದ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುವ ರೂಢಿ ಹಿಂದಿನಿಂದಲೂ ರಾಜಮನೆತನಗಳಲ್ಲಿತ್ತು. ಅದೇ ರೀತಿ ಇಂದಿಗೂ ಸಹ ಎಷ್ಟೋ ಮಂದಿ ಇಂತಹ ವ್ಯಕ್ತಿಗಳನ್ನು ಬಳಸಿಕೊಂಡು ಅವರನ್ನು ಮಾದಕ ವಸ್ತುಗಳ ಅಮಲಿನಲ್ಲೋ ಅಥವಾ ಹೆಂಡ ಹಣ ಹೆಂಡದ ಆಸೆಯನ್ನು ತೋರಿಸಿಯೋ ಅವರಿಂದ ತಮ್ಮ ದಾಸ್ಯವನ್ನು ಮಾಡಿಸಿಕೊಳ್ಳುತ್ತಾರೆ. ಅದೇ ರೀತಿಯಾಗಿ ರಾವಣನ ದಾಸ್ಯದಲ್ಲಿರುವಂತಹ ಸೇವಕಿಯರು ಸಮಾಜದಿಂದ ಸಮಾಜದಲ್ಲಿ ಬಹುತೇಕ ಪರಿತ್ಯಕ್ತರಾಗಿರುವಂತಹವರನ್ನೇ ಆರಿಸಿಕೊಂಡು ರಾವಣನು ಅಲ್ಲಿ ಸೇವಕಿಯರಾಗಿ ಬಳಸಿಕೊಂಡಿರಬಹುದು. ಸ್ಕಂದವಂತಮುಪಾಸೀನಾ ಪರಿವಾರ್ಯ ವನಸ್ಪತಿಂ ತಸ್ಯಾದಸ್ತಾಚ್ಚತಾಂ ದೇವೀಂ ರಾಜಪುತ್ರೀಮನಿಂದಿತಾಂ. ಆ ರಾಕ್ಷಸ ಸ್ತ್ರೀಯರು ದೊಡ್ಡ ರೆಂಬೆಗಳುಳ್ಳ ವೃಕ್ಷದ ಸುತ್ತಲೂ ಕುಳಿತುಕೊಂಡಿದ್ದರು. ಆ ಮರದ ಕೆಳಗೆ ಕುಳಿತಿರುವ ಪೂಜ್ಯಳಾದ ಜನಕರಾಜನ ಸುತೆಯಾದ ಜಾನಕಿಯನ್ನು ಹನುಮಂತನು ನೋಡಿದನು. ಲಕ್ಷಯಾಮಾಸ ಲಕ್ಷ್ಮೀವಾನ್ ಹನುಮಾನ್ ಜನಕಾತ್ಮಜಾಂ ನಿಷ್ಪ್ರಭಾಂ ಶೋಕ ಸಂತಪ್ತಾಂ ಮಲಸಂಕುಲಮೂರ್ಧಜಾಂ. ಆ ಜಾನಕಿಯನ್ನು ದರ್ಶಿಸಿದ ಮಾರುತಿಯು ಮಹದಾನಂದ ಭರಿತನಾಗಿ ದಿವ್ಯ ತೇಜದಿಂದ ವಿರಾಜಮಾನನಾದನು. ಶೋಕ ಸಂತಪ್ತಳಾದ ಆಕೆಯು ಕಾಂತಿಹೀನಳಾಗಿದ್ದು ಮಲಿನವಾದ ತಲೆಗೂದಲುಗಳಿಂದ ಕೂಡಿದ್ದಳು. ಕ್ಷೀಣ ಪುಣ್ಯಾಂ ಚ್ಯುತಾಂ ಭೂಮೌ ತಾರಾಂ ನಿಪತಿತಾಮಿವ ಚಾರಿತ್ರ್ಯವಪದೇಶಾಢ್ಯಾಂ ಭರ್ತೃದರ್ಶನ ದುರ್ಗತಾಂ. ಆ ಸಮಯದಲ್ಲಿ ಸೀತಾದೇವಿಯು ಪುಣ್ಯ ಕ್ಷೀಣಿಸಿದಾಗ ಧರೆಗೆ ಉರುಳಿದ ನಕ್ಷತ್ರದಂತೆ ಕಾಣುತ್ತಿದ್ದಳು. ಪತಿವ್ರತಾ ಧರ್ಮವನ್ನು ಪಾಲಿಸುತ್ತಿರುವ ಉತ್ತಮ ಶೀಲ ಸಂಪನ್ನೆಯಾಗಿದ್ದರು ಪತಿ ದರ್ಶನದ ಭಾಗ್ಯವಿಲ್ಲದೆ ಆಕೆಯು ಬಹಳವಾಗಿ ಕಂಗೆಟ್ಟಿದ್ದಳು. ಭೂಷಣೈರುತ್ತಮೈರ್ಹೀನಾಂ ಭರ್ತೃವತ್ಸಲ್ ಭರ್ತೃವಾತ್ಸಲ್ಯಭೂಷಣಾಂ ರಾಕ್ಷಸಾಧಿಪ ಸಮೃದ್ಧಾಂ ಬಂಧುಭಿಶ್ಚ ವಿನಾಕೃತಾಂ. ಅವಳು ಉತ್ತಮವಾದ ಆಭರಣಗಳನ್ನು ತೊಟ್ಟಿರಲಿಲ್ಲ. ಆದರೂ ಪತಿಪ್ರೇಮವೆಂಬ ಆಭರಣದಿಂದ ಅಲಂಕೃತಳಾಗಿದ್ದಳು. ರಾಕ್ಷಸಾಧಿಪನಾದ ರಾವಣನು ಅವಳನ್ನು ಅಲ್ಲಿ ಬಂಧಿಸಿಟ್ಟಿದ್ದನು. ಅಲ್ಲಿ ಅವಳಿಗೆ ಬಂಧುಗಳು ಯಾರೂ ಸನಿಹದಲ್ಲಿ ಇರಲಿಲ್ಲ. ವಿಯೂಥಾಂ ಸಿಂಹ ಸಮೃದ್ಧಾಂ ಬದ್ಧಾಂ ಗಜವಧೂಮಿವ ಚಂದ್ರರೇಖಾಂ ಪಯೋದಾಂತೆ ಶಾರದಾಭ್ರೈರಿವಾವ್ರತಾಂ.
ಆನೆಗಳ ಸಮೂಹದಿಂದ ಬೇರ್ಪಟ್ಟು ಸಿಂಹದಿಂದ ತಡೆಯಲ್ಪಟ್ಟ ಹೆಣ್ಣಾನೆಯಂತೆ ಭಯಭೀತಳಾಗಿದ್ದಳು. ಶರತ್ಕಾಲದಲ್ಲಿ ಮೋಡಗಳಿಂದ ಆವೃತನಾದ ಬಿದಿಗೆಯ ಚಂದ್ರ ರೇಖೆಯಂತೆ ಕಾಣುತ್ತಿದ್ದಳು. ಕ್ಲಿಷ್ಟರೂಪಮ ಸಂಸ್ಪರ್ಶಾದಯುಕ್ತಾಮಿವ ಮಲ್ಲಕೀಂ ಸೀತಾಂ ಭರ್ತೃವಶೇ ಯುಕ್ತಾಮಯುಕ್ತಾಂ ರಾಕ್ಷಸೀ ವಶೇ. ಅಭ್ಯಂಜನಾದಿ ಸಂಸ್ಕಾರಗಳಿಲ್ಲದೆ ಅವಳ ಶರೀರವು ಮಲಿನವಾಗಿತ್ತು. ಅವಳು ವಾದಕನಿಲ್ಲದ ವೀಣೆಯಂತಿದ್ದಳು. ಪತಿಯಾದ ಶ್ರೀರಾಮನ ವಶದಲ್ಲಿರಬೇಕಾದ ಸೀತೆಯು ಇಂದು ರಾಕ್ಷಸಿಯರ ಮಧ್ಯದಲ್ಲಿರುವುದು ಯೋಗ್ಯವಾಗಿ ಕಾಣುವುದಿಲ್ಲ. ಅಶೋಕವನಿಕಾ ಮಧ್ಯೆ ಶೋಕಸಾಗರಮಾಪ್ಲುತಾಂ ತಾಭಿಃ ಪರಿವೃತಾಂ ತತ್ರ ಸಗ್ರಾಹಮಿವ ರೋಹಿಣೀ. ಅಶೋಕವನದ ಮಧ್ಯದಲ್ಲಿದ್ದರೂ ಇವಳು ಶೋಕಸಾಗರದಲ್ಲಿ ಮುಳುಗಿದ್ದಾಳೆ. ಅಂದರೆ ಅಶೋಕ ಎನ್ನುವುದು ಶೋಕವಿಲ್ಲದ್ದು ಎಂಬ ಅರ್ಥದಲ್ಲಿ. ಆದರೆ ಆ ಆ ಶೋಕ ಅಶೋಕವನದ ಮಧ್ಯದಲ್ಲಿದ್ದರೂ ಸೀತೆಯು ಮಾತ್ರ ಶೋಕಸಾಗರದಲ್ಲಿ ಮುಳುಗಿದ್ದಾಳೆ. ಕ್ರೂರ ಗ್ರಹಗಳಿಂದ ಪೀಡಿತವಾದ ರೋಹಿಣಿ ನಕ್ಷತ್ರದಂತೆ ಕ್ರೂರ ರಾಕ್ಷಸಿಯರಿಂದ ಪರಿವೃತಳಾಗಿದ್ದಾಳೆ. ದದರ್ಶ ಹನುಮಾನ್ ದೇವೀಂ ಲತಾ ಕುಸುಮ ಕುಸುಮಮಾಮಿವ ಸಾಮಲೇನ ಚ ದಿಗ್ಭಾಂಗೀ ವಪುಷಾ ಚಾಪ್ಯಲಂಕೃತ. ಅವಳು ಕುಸುಮಗಳಿಲ್ಲದ ಲತೆಯಂತೆ ನಿಸ್ತೇಜವಾಗಿದ್ದಳು. ಅಂಗಾಂಗಗಳು ಧೂಳಿನಿಂದ ಆವರಿಸಲ್ಪಟ್ಟಿದ್ದವು. ಅಲಂಕಾರಗಳಿಲ್ಲದಿದ್ದರೂ ಶರೀರದಿಂದ ದಿವ್ಯ ಕಾಂತಿಯು ಹೊರಸೂಸುತ್ತಿದ್ದಿತು. ಕೆಸರಿನಿಂದ ಬಳಿಯಲ್ಪಟ್ಟ ಕಮಲದ ಬಳ್ಳಿಯಂತೆ ಅಪ್ರಕಾಶಳಾಗಿಯೂ ಇದ್ದ ಸೀತಾದೇವಿಯನ್ನು ಹನುಮಂತನು ನೋಡಿದನು. ಮೃಣಾಲೀ ಪಂಕದಿಗ್ಧೇವ ವಿಭಾತಿ ಸನ್ ವಿಭಾತಿ ನ ವಿಭಾತಿ ಚ ಮಲಿನೇನ ಚ ವಸ್ತ್ರೇಣ ಪರಿಕ್ಲಿಷ್ಟೇನ ಭಾಮಿನೀ. ಹೆಚ್ಚು ದಿನಗಳು ಉಪಯೋಗಿಸಿದ್ದ ಕಾರಣ ಉಟ್ಟಿದ್ದ ವಸನವು ಮಲಿನವಾಗಿತ್ತು. ಜಿಂಕೆಯ ಮರಿಯ ಕಣ್ಣುಗಳಂತೆ ಚಂಚಲವಾದ ಕಣ್ಣುಗಳಿಂದ ಶೋಭಿಸುತ್ತಿದ್ದ ಜಾನಕಿಯನ್ನು ವಾನರೋತ್ತಮನು ನೋಡಿದನು. ಒಮ್ ಸಂವೃತಾ ಮೃಗಶಾವಾಕ್ಷೀಂ ದದರ್ಶ ಹನುಮಾನ್ ಕಪಿಃ ತಾಂ ದೇವೀಂ ದೀನವದನಾಮದೀನಾಂ ಭರ್ತ್ರ ತೇಜಸಾ ವೀಕ್ಷಿತಾಂ ಸ್ವೇನ ಶೀಲೇನ ಸೀತಾಮಸಿತಲೋಚನಾಂ ತಾಂ ದೃಷ್ಟ್ವಾ ಹನುಮಾನ್ ಸೀತಾಂ ಮೃಗಶಾ ಮೃಗಶಾವನಿಭೇಕ್ಷಣಾಂ. ಒಮ್ಮೆ ಅವಳ ಮುಖದಲ್ಲಿ ದೈನ್ಯ ಭಾವವು ಮೂಡಿದರೆ ಮತ್ತೊಮ್ಮೆ ಶ್ರೀರಾಮನ ತೇಜಸ್ಸನ್ನು ಸ್ಮರಿಸಿದೊಡನೆಯೇ ಆ ದೈನ್ಯ ಭಾವವು ಅಳಿಸಿ ಹೋಗುತ್ತಿತ್ತು. ಶೀಲವನ್ನು ಅತ್ಯಂತ ಜಾಗರೂಕತೆಯಿಂದ ರಕ್ಷಿಸಿಕೊಳ್ಳುತ್ತಿದ್ದ ಕಪ್ಪಾದ ಕಣ್ಣುಗಳುಳ್ಳ ಜಾನಕಿಯು ಜಿಂಕೆಯ ಕಣ್ಣುಗಳಂತೆ ಚಂಚಲವಾದ ಕಣ್ಣುಗಳಿಂದ ಭಯಗೊಂಡ ಹುಲ್ಲೆಯಂತೆ ಅತ್ತಲಿತ್ತ ನೋಡುತ್ತಿದ್ದಳು. ಮೃಗಕನ್ಯಾಮಿವತ್ರಸ್ಥಾಂ ವೀಕ್ಷಮಾಣಾಂ ಸಮಂತತಃ ದಹಂತೀಮಿವ ನಿಶ್ವಾಸೈರ್ವೃಕ್ಷಾನ್ ಪಲ್ಲವಧಾರಿಣಃ. ಚಿಗುರೊಡೆದ ವೃಕ್ಷಗಳನ್ನು ತನ್ನ ಬಿಸಿ ಬಿಸಿಯಾದ ನಿಟ್ಟುಸಿರಿನಿಂದ ಸುಟ್ಟು ಬಿಡುವಳೋ ಎಂಬಂತೆ ಕಾಣುತ್ತಿದ್ದಳು. ಅವಳ ಅವಳು ಶೋಕ ಸಮೂಹವೇ ಮೂರ್ತಿಮತ್ತಾಗಿ ಬಂದಿರುವುದೋ ಎಂಬಂತೆ ಕಾಣುತ್ತಿದ್ದಳು. ಸಂಘಾತಮಿವ ಶೋಕಾನಾಂ ದುಃಖಸ್ಯೋರ್ಮಿಮಿವೋತ್ಥಿತಾಂ ತಾಂ ಕ್ಷಮಾಂ ಸುವಿಭಕ್ತಾಂಗೀಂ ವಿನಾಕಾರಣಶೋಭಿನೀಂ ಪ್ರಹರ್ಷಮತುಲಂ ಲೇಭೆ ಮಾರುತಿ ಪ್ರೇಕ್ಷ್ಯ ಮೈಥಿಲಿ. ದುಃಖವೆಂಬ ಸಾಗರದಲ್ಲಿ ಮೇಲುಕ್ಕಿ ಬರುವ ಅಲೆಯೋಪಾದಿಯಲ್ಲಿ ಕಾಣುತ್ತಿದ್ದಳು. ಚೆನ್ನಾದ ಅವಯವ ಸೌಷ್ಠವತೆಯಿಂದ ಆಭರಣಗಳಿಲ್ಲದಿದ್ದರೂ ಶೋಭಿಸುತ್ತಿರುವ ಕ್ಷಮಾಮೂರ್ತಿಯಾದ ಆ ಸೀತಾಮಾತೆಯನ್ನು ನೋಡಿ ಮಾರುತಿಯು ಹೆಚ್ಚಿನ ಆನಂದ ತುಂದಿಲನಾದನು. ಹರ್ಷಜಾನಿ ಚ ಸೋಶ್ರೂಣಿ ತಾಂ ದೃಷ್ಟ್ವಾ ಮದಿರೀಕ್ಷಣಾಂ ಮುಮೋಚ ಹನುಮಾಂ ಸಮಸ್ತೇ ಚ ರಾಘವಂ ನಮಸ್ಕೃತ್ಯ ಚ ರಾಮಾಯ ಲಕ್ಷ್ಮಣಾಯ ಚ ವೀರ್ಯವಾಂ ಸೀತಾದರ್ಶನ ಸಂಹೃಷ್ಟ ಹನುಮಾನ್ ಸಂವ್ರತೋ ಭವತ್. ಅಂದವಾದ ಕಣ್ಣುಗಳುಳ್ಳ ಆ ಸೀತಾದೇವಿಯನ್ನು ನೋಡಿದಾಗಲೇ ಹನುಮಂತನ ನೇತ್ರಗಳಿಂದ ಆನಂದಾಶ್ರುಗಳು ಹರಿದವು. ಬಳಿಕ ಮಹಾಪರಾಕ್ರಮಿಯಾದ ಆಂಜನೇಯನು ಮನಸ್ಸಿನಲ್ಲೇ ರಾಘವನಿಗೂ ಲಕ್ಷ್ಮಣನಿಗೂ ನಮಸ್ಕರಿಸಿ ಸೀತಾದರ್ಶನದಿಂದ ಸಂಹೃಷ್ಟನಾಗಿ ಆ ಶಿಂಶುಪ ವೃಕ್ಷದಲ್ಲಿ ಉಡುಗಿದನು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಸಪ್ತದಶ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಹದಿನೇಳನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.